ಕನ್ನಡ ಚಿತ್ರರಂಗದ ತಮ್ಮ ಕಾಮಿಡಿಯಿಂದ ನಗಿಸುತ್ತಾ ಇದ್ದ ಸರಿಗಮಪ ವಿಜಿ ಇನ್ನಿಲ್ಲ. ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದ ಸರಿಗಮಪ ವಿಜಿ ಇಂದು ಬೆಳಗ್ಗೆ ಕೊನೆಯುಸಿರೆಳೆದಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದ ಕನ್ನಡ ಅಭಿಜಾತ ನಟ, ರಂಗಕರ್ಮಿ, ಸರಿಗಮಪ ನಟ ವಿಜಿ ಅವರಿಗೆ ಎಪ್ಪತ್ತಾರು ವಯಸ್ಸಾಗಿತ್ತು. ಒಂದು ವಾರದಿಂದ ಆರೋಗ್ಯದಲ್ಲಿ ಏರುಪೇರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದು, ಅವರು ಯಶವಂತಪುರದ ಬಳಿ ಮಣಿಪಾಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಬಹು ಅಂಗಾಂಗ ವೈಫಲ್ಯದಿಂದ ಬಳಲ್ತಾ ಇದ್ರು ಅಂತ ತಿಳಿದು ಬಂದಿದ್ದು, ಐಸಿಯು ಚಿಕಿತ್ಸೆ ಪಡಿತಾ ಇದ್ದ ಸರಿಗಮಪ ವಿಜಿ ಬಹು ಪ್ರತಿಭಾವಂತ ನಟನಾಗಿದ್ದ ಕನ್ನಡ ಚಿತ್ರರಂಗದಲ್ಲಿ ಕಳೆದುಕೊಂಡಿದೆ. ಕನ್ನಡಿಗರಿಗೆ ಚಿರಪರಿಚಿತರಾಗಿರುವ ಸರಿಗಮಪ ವಿಜಿ ಕನ್ನಡದಲ್ಲಿ ಇನ್ನೂರಕ್ಕೂ ಐವತ್ತು ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದರು. ಸರಿಗಮಪ ವಿಜಿ ಅವರು ಮೂಲ ಹೆಸರು ಆರ್ ವಿಜಯ್ ಕುಮಾರ್. ವಿಜಯ್ ಅವರ ಹೆಸರು ಸರಿಗಮಪ ಅಂಟಿಕೊಂಡಿದ್ದು ಹೇಗೆ ಅನ್ನೋದು ಕುತೂಹಲಕಾರಿಯ ಸಂಗತಿ. ಅವರು ಕನ್ನಡ ಚಿತ್ರರಂಗಕ್ಕೆ ಬರುವ ಮೊದಲೇ ಹೆಸರು ಜೊತೆ ಸೇರಿಕೊಂಡು ಬಿಟ್ಟಿತ್ತು. ವಿಜಯ್ ಅವರ ಸಿನಿಮಾಗಳಲ್ಲಿ ನಟಿಸಿರುವ ಮೂಲಕ ರಂಗಭೂಮಿಯಲ್ಲೂ ಸಕ್ರಿಯರಾಗಿದ್ದಂತವರು. ಅವರು ನಟಿಸಿದ ಸಂಸಾರದ ಸರಿಗಮಪ ನಾಟಕ ಬಹಳ ಜನಪ್ರಿಯಗಳಿಸಿತ್ತು. ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳು ಸೇರಿದಂತೆ ಹೈದರಾಬಾದ್, ಚೆನ್ನೈ, ದೆಹಲಿಯಲ್ಲೂ ಕೂಡ ನಾಟಕ ಪ್ರದರ್ಶನವಾಗಿತ್ತು. ಸಾವಿರದ ಮುನ್ನೂರಕ್ಕೂ ಹೆಚ್ಚು ನಾಟಕಗಳನ್ನು ನಿರ್ದೇಶಿಸಿದ್ದು, ಅವರು ನಿರ್ದೇಶನದ ಕರ್ನಾಟಕ ಮಾತ್ರವಲ್ಲದೆ ಬೇರೆ ರಾಜ್ಯಗಳಲ್ಲಿಯೂ ಕೂಡ ಪ್ರದರ್ಶನ ಕಂಡಿವೆ. ಇದೇ ಕಾರಣದಿಂದ ವಿಜಿ ಅವರು ಹೆಸರಿನ ಮುಂದೆ ಸರಿಗಮಪ ಸೇರಿಕೊಂಡು ಸರಿಗಮಪ ವಿಜಿ ಎಂದು ಜನಪ್ರಿಯರಾದವರು. ಸರಿಗಮಪ ವಿಜಿ ಅವರ ನಟನೆ ಅಷ್ಟೇ ಅಲ್ಲದೆ ಉತ್ತಮ ನಿರ್ದೇಶಕರಾಗಿಯೂ ಎಂಬತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಸಂಭಾಷಣೆ ಕೂಡ ಬರೆದಿದ್ದರು. ಟಿವಿ ಲೋಕದಲ್ಲೂ ಸಹ ಧಾರಾವಾಹಿಗಳಲ್ಲಿ ನಿರ್ದೇಶನ ಮಾಡಿ ಕನ್ನಡ ಸೀರಿಯಲ್ಗಳಲ್ಲೂ ಸುಮಾರು ಎರಡು ಸಾವಿರದ ನಾನೂರು ಎಪಿಸೋಡ್ಗಳನ್ನು ಸರಿಗಮಪ ವಿಜಿ ನಿರ್ದೇಶನ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಗೀತಪ್ರಿಯ ನಿರ್ದೇಶನ ಬೆಳವಳ ಮಡಿಲಲ್ಲಿ ಚಿತ್ರಕ್ಕೆ ಸಣ್ಣ ಪಾತ್ರದಲ್ಲಿ ನಟಿಸಿರುವ ಮೂಲಕ ನಟನಾಗಿ ಗುರುತಿಸಿಕೊಂಡವರು. ಅದಕ್ಕೂ ಮುನ್ನ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿದ್ದ ವಿಜಿ ಹಲವು ನಾಟಕಗಳಲ್ಲಿ ನಟಿಸಿ ಮನೆ ಮಾತಾಗಿದ್ದವರು. ಹಾಸ್ಯ ಪಾತ್ರಗಳಲ್ಲಿ ಹೆಚ್ಚು ನಟಿಸಿ ಗುರುತಿಸಿಕೊಂಡಿದ್ದ ಅವರಿಗೆ ಕನ್ನಡ ಸಿನಿಮಾ ಅಂತಹದ್ದೇ ಪಾತ್ರಗಳು ಸಿಕ್ಕಿದ್ದವು. ಹೀರೋ ಆಗಬೇಕು ಅಂದುಕೊಂಡಿದ್ದ ಅವರು ಕನಸು ನನಸಾಗಲೇ ಇಲ್ಲ. ಎರಡ್ ಸಾವಿರದ ಹದಿನೆಂಟರ ವೇಳೆಗೆ ಅವರು ಇನ್ನೂರ ಅರವತ್ತೊಂಬತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿ ವಿಜಯ್ ಅವರು ನಟಿಸಿದ ಅವರ ಕೊನೆಯ cinema Dakota picture hero Tiger Prabhakar ಹಾಗೂ ಸರಿಗಮಪ ವಿಜಿ ಕಾಂಬಿನೇಷನ್ ನಲ್ಲಿ ಸೂಪರ್ ಆಗಿ ಹಿಟ್ ಆಗಿ ಕಂಡು ಬಂದಿತ್ತು. ಪ್ರಭಾಕರ್ ಅವರ ಆಪ್ತ ಬಳಗದಲ್ಲೂ ಕೂಡ ಗುರುತಿಸಿಕೊಂಡಿದ್ದವರು ಸರಿಗಮಪ ವಿಜಿ ಹಾಸ್ಯ ನಟರಾಗಿ ಅಷ್ಟೇ ಅಲ್ಲದೆ ಹಲವು ಗಂಭೀರ ಪಾತ್ರಗಳಲ್ಲೂ ಕೂಡ ನಟಿಸಿ ವಿಲನ್ ಪಾತ್ರಗಳಲ್ಲೂ ಕೂಡ ಹೆಜ್ಜೆ ಹಾಕಿ ಮಿಂಚಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾದಿಂದ ದೂರ ಉಳಿದಿದ್ದ ವಿಜಯ್ ಅವರು ನಿಧನಕ್ಕೆ ಕನ್ನಡ ಚಿತ್ರರಂಗ ಗಣ್ಯರು ಸಂತಾಪ ಸೂಚಿಸಿದ್ದಾರೆ.